ಭಾಳ ಜನ ನನ್ನ ಹೆಂಗೆ ಕಂಡಿಡ್ತಾರೆ ಅಂದ್ರೆ ಈ ಕೈಯಿಂದ, ಈ ಬೆರಳಿಂದ ಕಂಡಿಡ್ದಿದ್ದು. ಯಾಕಂದ್ರೆ ನನಗೆ ಈ ಬೆರಳು ಬಗ್ಗಲ್ಲ ಅಲ್ಲ, ಹಿಂಗೆ ಬಗ್ಗಲ್ಲ, ಹಾಗಾಗಿ ಹಿಂಗೆ ಬಗ್ಗಲ್ಲ.
ಹೆಂಗೆ ಮೇಡಮ್ ಬಗ್ಗಲ್ವಾ?
ಒಂದು ಜಾಯಿಂಟ್ ಫ್ಯಾಮಿಲಿ, ನನ್ನ ಮೈದಂದ್ರು, ನಾವು, ನನ್ನ ಮೈದನ ಹೆಂಡತಿ.
ಹ್ಮ್ ಹ್ಮ್ ಹ್ಮ್. ಇವಾಗ್ಲೂ ಬೆಂಗಳೂರಲ್ಲಿ?
ಹೌದೌದೌದು, ನನ್ನ ಮೈದನ ಹೆಂಡತಿ.
ಓಕೆ.
ಭಾಳ ನಂದು ಕೀರ್ಲು ಧ್ವನಿ. ನಂದು ಉದಯ ಟಿವಿಗೆ ಬಂದಾಗ ನನ್ನ ಧ್ವನಿ ನಂಗೆ ಕೇಳೋಕ್ಕೆ ಒಂಥರ ಅನಿಸ್ತಾ ಇತ್ತು, ಒಂಥರ ನನ್ನ ಹತ್ರ ಒಂದು ಸ್ವಂತ ಮನೆ ಇಲ್ಲ, ಅಷ್ಟು ದುಡ್ಡು ಮಾಡಿದ್ದೀನಿ.
ಹೆಂಗಿತ್ತು?
ಬಹಳ ಜನ ಯಾರು ನನ್ನನ್ನು ಸ್ವೀಕರಿಸಿರ್ಲಿಲ್ಲ, ಬಹಳ ಜನ ಯಾರು ನನ್ನನ್ನು ಯಾವ್ದ್ಯಾವುದೋ ಕಾರಣಕ್ಕೆ ನನ್ನನ್ನು ಹೀಯಾಳಿಸಿದ್ರು, ಅವರೆಲ್ಲರೂ ನನಗೆ ನಾನು ಕಂಡ್ರೆ ಸಲಾಮ್ ಹೊಡಿತಾರೆ, ಲೈಕ್ ನಮಸ್ತೆ ಮೇಡಮ್, ನಮಸ್ತೆ ಮೇಡಮ್, ಈಗ ಬಂದ್ರಿ ಮೇಡಮ್, ಹೌದ್ರಿ ಮೇಡಮ್, ಹಿಂಗೆ ಮಾಡ್ತಾರಲ್ಲ, ಅದೇ ಆನ್ಸರ್. ಆವಾಗ ಕಂಟ್ರೋಲ್ ಮಾಡೋದೇ ಕಷ್ಟ ಆಗುತ್ತೆ ಒಂದೊಂದು ಸರಿ. ಅಂದರೆ ಒಂದೊಂದು ಸರಿ ಸಿಟ್ಟಲ್ಲಿ ಹೇಳಕ್ಕೆ ಪ್ರಯತ್ನ ಪಡ್ತೀನಿ, ಏ ಏನು ಸರ್ ನೀವು ಸುಮ್ಮನೆ ಇರಿ ಸರ್, ಹಂಗೆ ಹಿಂಗೆ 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 ಅಂತೀನಿ. ಆಗಲ್ಲ. ಆಗದೆ ಇರುವಾಗ ಸಾರ್ ಪ್ಲೀಸ್ ಸಾರ್, ಅದೆಲ್ಲ ಒಂಥರ ಕಲೆ, ಒಂದು ಅನುಭವ ಅಷ್ಟು. ಕೆಲವೊಂದು ಎಕ್ಸಸೈಸ್ ಎಲ್ಲ ಹೇಳ್ಕೊಳ್ಳೋ, ಏನೋ ಅನ್ನುವಂಥ ಎಲ್ಲ ಏನೇನೋ ಹೇಳ್ಕೊಡೋರು, ಅದೆಲ್ಲ ನಾವು ಮಾಡ್ತಿರ್ಲಿಲ್ಲ. ತುಂಬ ದೊಡ್ಡ ಆ್ಯಂಕರು, ನಾನು ಸ್ಟುಡಿಯೋದಲ್ಲೇ ಇರಬೇಕು, ಅಯ್ಯೋ ರೋಡಲ್ಲೆಲ್ಲ ಹೋದ್ರೆ ಜನ ಏನು ಅಂದ್ಕೊಳ್ತಾರೆ, ನಾನು ಹೋಗಬಾರ್ದು, ನಾನು ಇಲ್ಲೇ ಕುತ್ಕೊಂಡಿರ್ಬೇಕು, ಅದೇ ಲೆವೆಲ್, ಆ ಥರ ಎಲ್ಲ ಏನೂ ಇಲ್ಲ ನನಗೆ. If that story demands I will go. ನಮ್ಮ ತಂದೆ ತೀರ್ಕೊಂಡ್ಮೇಲೆ ನಾವೇ ಪ್ರಪಂಚ ಅಂತ ಬದುಕ್ತವ್ರು ನಮ್ಮ ತಾಯಿ. ಈಗಲೂ ಅಷ್ಟೇ, ಲೈವಲ್ಲಿ ಒಂದು ಚೂರು ಕೆಮ್ಮಿದ್ರು ತಡ್ಕೊಳ್ಳಲ್ಲ ನಮ್ಮ ತಾಯಿ, ಇಮಿಡಿಯೇಟ್ ಫೋನ್ ಮಾಡ್ತಾರೆ. ಸುವರ್ಣಕ್ಕೆ ಬಂದ ಮೇಲಿಂದ ಒಂದು ಸ್ವಲ್ಪ ಜನ ಕಂಡಿಡ್ದು ಫೋಟೋ ತೆಗೆಸ್ಕೊಳ್ಳೋದು ಅದೆಲ್ಲ. ಬ್ರೇಕ್ ಟೈಮ್ ಇರುತ್ತಲ್ಲ, ಅವಾಗೆಲ್ಲ ಟಾಯ್ಲೆಟ್ಸ್ಗೆ ಹೋಗೋದು, ಬ್ರೇಕ್ ಟೈಮಲ್ಲಿ ಚಹಾ ಕುಡಿಯೋದು, ಬ್ರೇಕ್ ಟೈಮಲ್ಲಿ ಟೀ ಕುಡಿಯೋದು. ಕೆಲವೊಂದು ಸರಿ ಅಂತೂ ನಾನಂತೂ ಲೈವಲ್ಲೇ ಟೀ ಕುಡಿಯೋದು, ತಿನ್ನೋದು ಎಲ್ಲ ಮಾಡೋದು ಎಲ್ಲ ಮಾಡಿದ್ದೀನಿ.
ನಿಮ್ಮನ್ನ ಬಿಗ್ ಸ್ಕ್ರೀನಲ್ಲಿ ನಿಮ್ಮಮ್ಮ ನೋಡಿದಾಗ ಏನು ಹೇಳಿದ್ರು?
ಹಾಂ, ನನ್ನ ತಾಯಿ ದೇವರು ಅಷ್ಟೇ ಅವ್ರಿಗೆ. ಅದು ನನ್ನ ತಾಯಿ ಅಂದರೆ ದೇವರು. ನನ್ನ ತಾಯಿ ಅಂದರೆ ಅವರು ಅದು ಹೆಂಗೆ ಎಕ್ಸ್ಪ್ಲೈನ್ ಮಾಡಬೇಕಂತಲೇ ಗೊತ್ತಿಲ್ಲ. ಯಾಕೆ ಅಂದರೆ ನಮ್ಮ ತಂದೆ ತೀರ್ಕೊಂಡ್ಮೇಲೆ ನಾವೇ ಪ್ರಪಂಚ ಅಂತ ಬದುಕ್ತವ್ರು ನಮ್ಮ ತಾಯಿ. ಈಗಲೂ ಅಷ್ಟೇ, ಲೈವಲ್ಲಿ ಒಂದು ಚೂರು ಕೆಮ್ಮಿದ್ರು ತಡ್ಕೊಳ್ಳಲ್ಲ ನಮ್ಮ ತಾಯಿ, ಇಮಿಡಿಯೇಟ್ ಫೋನ್ ಮಾಡ್ತಾರೆ, ಏನಾಯಿತು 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 ಅಂತ.
ನಿಮ್
ಎಲ್ಲರೂ ಸಣ್ಣ ಆದರೆ ಸಣ್ಣ ಆಗಬೇಕು ಅಂತಾರೆ ನನ್ನ ತಾಯಿ ಒಬ್ಬರೇ, ಯಾಕೆ ಸಣ್ಣ ಆಗಿದೆಯಾ ನೀನು, ಏನಾಯಿತು, ಏನು ತೊಂದರೆ, ಯಾಕೆ ಏನಾಯಿತು, ಆ ಥರ. ಇವನ್ ನನ್ನ ಅತ್ತೆನೂ ಕೂಡ, ಪಾಪ ಸುಳ್ಳು ಹೇಳಬಾರ್ದು, ನನ್ನ ಅತ್ತೆನೂ ಅಷ್ಟೇ, ಅವರು she is a wonderful woman. So see, ಎಲ್ಲರ ಮನೆಯಲ್ಲೂ ಕೂಡ ಸಣ್ಣ ಪುಟ್ಟ ವಿಚಾರಗಳಿಗೆ ಕೆಲವೊಂದು ಭಿನ್ನಾಭಿಪ್ರಾಯಗಳಿರ್ತವೆ, ಅದನ್ನು ಬಿಟ್ಟರೆ ಅವರು ಕೂಡ ತುಂಬ ಒಳ್ಳೆಯವರು.
ಅದಿದ್ದೇ ಇರುತ್ತೆ.
ನನ್ನ ತಾಯಿ ಹೆಸರು ನಾಗಮ್ಮ ಅಂತ, ನನ್ನ ಅತ್ತೆ ಹೆಸರು ಅನಸೂಯ ಅಂತ. She is also wonderful woman. ನಮ್ಮದು ಜಾಯಿಂಟ್ ಫ್ಯಾಮಿಲಿ, ನನ್ನ ಮೈದಂದ್ರು, ನಾವು, ನನ್ನ ಮೈದನ ಹೆಂಡತಿ.
ಹ್ಮ್ ಹ್ಮ್ ಹ್ಮ್. ಇವಾಗ್ಲೂ ಬೆಂಗಳೂರಲ್ಲಿ?
ಹೌದೌದೌದು, ನನ್ನ ಮೈದನ ಹೆಂಡತಿ.
ಓಕೆ. ನೋಡಿದವ್ರಿಗೆ ಏನು ಅನ್ಸುತ್ತೆ ಗೊತ್ತಾ, ರಾಧಕ್ಕ ಬಜಾರಿಯಪ್ಪ, ಅವ್ರ ಜೊತೆ ಹೆಂಗೆ ಜೀವನ ಮಾಡೋದಂತ ಅನ್ಸುತ್ತೆ. ಜಾಯಿಂಟ್ ಫ್ಯಾಮಿಲಿಲಿ ಇದ್ದೀರಲ್ಲ.
ಹೌದೌದು, ಎಲ್ಲ ಸಪೋರ್ಟಿವ್. ನಮ್ಮ ಮೈದಂದ್ರು ಅಷ್ಟೇ, ನನಗಿಬ್ಬರು ಮೈದಂದ್ರು, ರವಿ ಮತ್ತು ವಿಜಯ್ ಅಂತ. ಆಮೇಲೆ ನನ್ನ ಮೈದನ ಹೆಂಡತಿ ಕೂಡ she is also a news anchor, ವಾರ್ತಾ ಭಾರತಿಯಲ್ಲಿ, ಪೂಜಾ ಹಿರೇಗೌಡ್ರು ಅಂತ.
ಓಕೆ.
ಸೊ ಮಗಳಿದ್ದಾಳೆ ಮಹೇಶ ಅಂತ.
ಹ್ಮ್ ಹ್ಮ್.
ಸೊ ನಾವೆಲ್ಲ ಅಂದರೆ it's a quite good family.
Okay, ನಾವು ಅನ್ಕೊಂಡಿರ್ತೀವಿ ಆನ್ ಸ್ಕ್ರೀನಲ್ಲಿ ಹೆಂಗಿರ್ತಾರೆ ಅದೇ ರೀತಿಯಾಗಿ ಫ್ಯಾಮಿಲಿ ಇರ್ತಾರಂತೆ. ಇಲ್ಲ ಇಲ್ಲ, ಆನ್ ಸ್ಕ್ರೀನಲ್ಲಿ ಸಿಚುವೇಶನ್ ತಕ್ಕಂತೆ ಮಾತಾಡ್ತಾರೆ ಅಷ್ಟೇ. ಆಫ್ ಸ್ಕ್ರೀನಲ್ಲಿ ನೋಡಿದ್ರಲ್ಲ, ಇವಾಗ ಎಷ್ಟೋ ಫ್ಯಾಮಿಲಿಲಿ ಹೊರಗಡೆ ಬರಬೇಕು ಅಂತ ಇರ್ತಾರೆ. ನೀವು ಅಂದ್ರೆ ಬೆಂಗಳೂರು ಅಂತ ಹಾಟ್ಸ್ಪಾಟಲ್ಲಿ ಜಾಯಿಂಟ್ ಆಗಿದ್ದೀರಲ್ಲ, ನಿಜವಾಗ್ಲೂ ಗ್ರೇಟ್.
ಅಂದರೆ ನಾವು ಹೊರಗಡೆ ಹೇಗಿದ್ದೀವೋ ಹಾಗೆ ಒಳಗಡೆ ಇಲ್ಲ ಅದು ಭಾಳ ಜನ ಅನ್ಕೋತಾರೆ.
ಅಂದ್ರೆ ಎಲ್ಲೇ ಇದ್ರು ಏನೇ ಇದ್ರು
ಸ್ಕ್ರೀನ್ ಮೇಲೆ ಏನು ನೋಡ್ತಾರೋ ಹಂಗಿರ್ತಾರೆ ಹಿಂಗಿರ್ತಾರೆ ಅಂತ. ಬಟ್ ನಮ್ಮದೇ ಆದ ಪರ್ಸ್ನಲ್ ಲೈಫಲ್ಲಿ ನಾವು ಎಲ್ಲರೂ ಹೆಂಗಿರ್ತಾರೋ ಹಾಗೆ ಇರ್ತೀವಿ.
ಅಷ್ಟೇ. ಮತ್ತೆ ಇನ್ನೊಂದಂತ ಹೇಳಿದ್ರೆ, ರಾಧಕ್ಕ ಎಲ್ಲಿರ್ತಾರೆ ಅಲ್ಲಿ ಲವಲವಿಕೆ ಇರುತ್ತೆ. ನಾನು ನೋಡಿದ್ದು, ನಿಮ್ಮನ್ನು ಹೊಗ್ಳಬೇಕು ಅಂತ ಹೇಳ್ತಾ ಇಲ್ಲ, ನಾನು ಬಂದಾಗಿಂದ ನೋಡ್ತಾ ಇದ್ದೀನಲ್ಲ, ನೀವು ಎಷ್ಟೇ ಹರಿ ಬರಿ ಏನೇ ಇದ್ರೂ ಕೂಡ ನಿಮ್ಮ ಏನು ಕಾನ್ಸಂಟ್ರೇಷನ್ ಇರುತ್ತೆ ಅದೆಲ್ಲೂ ಹೋಗಿಲ್ಲ ನಿಮ್ಮದು. ಟೈಮಿಂಗ್ ಆಗಿರ್ಬೋದು, ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಅವ್ರು ಯಾರೋ ಬರ್ತಾರೆ, ಬೇರೆದೇನೋ ಕೇಳಿದರು, ನೀವು ಅದಾಗ ಒಂದು ಹುಡುಗಂಗೆ ಮಾತಾಡ್ಸಿದ್ರಿ, ಏನಪ್ಪ ಯಾಕೆ ಕೆಲಸ ಮುಗೀತಾ ಹಂಗೆ ಹಿಂಗೆ ಅಂತ, ಇನ್ನೊಬ್ರು ಇನ್ನು ಮನೆಗೆ ಹೋಗಿಲ್ವಾ ಹೋಗಮ್ಮ ಅಂತ ಕಳಿಸಿದ್ರಿ. ಎಲ್ಲವನ್ನು ಕೂಡ ಮ್ಯಾನೇಜ್ ಮಾಡ್ತಾ ಇದ್ದೀರಾ ನೀವು, ಒಂದಕ್ಕೆ ಫೋಕಸ್ ಮಾಡ್ತಾ ಇಲ್ಲ. ಅರಿಬರಿ ಇದ್ರೂ ಕೂಡ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ. ಅಂದರೆ because of ನಿಮ್ಮ ಎಕ್ಸ್ಪೀರಿಯನ್ಸ್ ಇಲ್ಲಿ ಗಂಟ ಕರ್ಕೊಂಡ್ಬಂದಿದೆ.
Exactly.
ಮತ್ತು ಎಲ್ಲ ಚೆನ್ನಾಗಿತ್ತು ಲೈಫಲ್ಲಿ. ಮತ್ತೆ ಯಾಕೆ ಗ್ಯಾರಂಟಿಗೆ ಬಂದಿದ್ದು? ಬೇರೆ ಒಂದು ಚಾನಲ್ಗೆ ಹೋಗಿದ್ರೆ ಒಳ್ಳೆ ಸಂಬಳ ಸಿಗ್ತಾ ಇತ್ತು.
See, that is there. ನನಗೆ ಎಲ್ಲ ಚಾನಲ್ಗಳು ತುಂಬ ಒಳ್ಳೆ ಸಂಬಳ ಕೊಟ್ಟು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಯಾರೂ ಕೂಡ ನನ್ನನ್ನು BTV
ಲಾಸ್ಟ್ ನೀವು ಮಾಡಿದ್ದು ಅಂದರೆ BTV. Okay, BTV ಯಾಕೆ ಬಿಟ್ಟಿದ್ದು?
ಇದಕ್ಕೋಸ್ಕರ, ಗ್ಯಾರಂಟಿಗೋಸ್ಕರ.
ಎಷ್ಟು ದಿನದ ಪ್ಲಾನ್ ಇದು?
ಇದು ಭಾಳ ವರ್ಷಗಳ ಪ್ಲ್ಯಾನು.
ಓಕೆ,
ಆ ಶಿವಸ್ವಾಮಿ ಸರ್ ಅಂತೂ ನೋಡಿ ಮೇಡಮ್ ಊರಲ್ಲಿದ್ದೀರಾ ಬರಕ್ಕೆ ಹೋಗ್ಬೇಡ್ರಿ, ಒಂದು ಪ್ಲ್ಯಾನ್ ಆಗ್ತಾ ಇದೆ, ಹೆಂಗೋ ಅದೊಂದು ಆಗುತ್ತೆ, ನೀವು ಬರಕ್ಕೆ ಹೋಗ್ಬೇಡಿ ಅಂತ ಅನ್ನೋರು. ಹೌದಾ ಸರ್ ಅಂತ ನಾನೊಂದು 2 ದಿನ 3 ದಿನ ಏನು ಸರ್ ಅದು ಪ್ಲ್ಯಾನು ವರ್ಕೌಟ್ ಆಯ್ತಾ ಸರ್, ವರ್ಕೌಟ್ ಆಯ್ತಾ ಸರ್ ಅಂತ ಫೋನ್ ಮಾಡೋದು. ಸೊ ಈ ಥರ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ವರ್ಷಗಳಿಂದ ನಾವು ಇದು ನಡೀತಾನೆ ಇತ್ತು. ಬಟ್ ಕರೆಕ್ಟಾಗಿ ನಮಗೆ ಅಂದರೆ ಚಾನಲ್ ಮಾಡೋದು it's not a easy task, ತುಂಬ ಕೋಟಿಗಟ್ಟಲೆ ಬೇಕು.
ಹೌದು, ಇನ್ವೆಸ್ಟರ್ ಬೇಕು.
ಸೊ ಇನ್ವೆಸ್ಟರ್ಸ್ ಸಿಕ್ಕಾದ್ಮೇಲೆ ನಮ್ಮ ಕೈಗೆ ಹಣ ಬಂದ ಮೇಲೇ ಆ ಒಂದು ಥಾಟ್ ಪ್ರಾಸೆಸ್ಗೆ ಒಂದು ಜೀವ ಬಂದಾಗೆ. ಸೊ ಅದು ಸಿಕ್ಕಿದ್ದು ಕಳೆದ ವರ್ಷ.
ಓಕೆ, ಎಷ್ಟು ಇನ್ವೆಸ್ಟ್ ಮಾಡಿದ್ರಿ ರಿವೀಲ್ ಮಾಡ್ಬೋದಾ ಏನಾದರೂ? ಚಾನೆಲ್ ಅಂದರೆ ಅಷ್ಟು ಸುಲಭ ಅಲ್ಲ. ಇವಾಗ ಯೂಟ್ಯೂಬ್ ಮಾಡ್ಕೊಂಡೆ ನಾವು ಸಾಕಷ್ಟು ಲಕ್ಷ ಲಕ್ಷ ಇನ್ವೆಸ್ಟ್ ಮಾಡಬೇಕು. ಚಾನೆಲ್ ಅಂದರೆ
ಕೋಟಿಗಟ್ಟಲೆ ಅಷ್ಟು ಹೇಳಬಲ್ಲೆ.
ಕ್ರೋಸ್ ಟುಗೆದರ್, ಒಬ್ರು ಕೈ ಎತ್ತಿದ್ರು ಅಲ್ಲಿರಲ್ಲ, ಎಲ್ಲರೂ ಮಿಂಗಲ್ ಆಗಬೇಕು,
ಹೌದೌದು, ಕೋಟಿಗಟ್ಟಲೆ. ಕಷ್ಟ. ಹೌದೌದೌದು. ಇದು ಒಂಥರ ತುಂಬ ಇದು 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 ಒಂಥರ ತುಂಬ ಕುಟುಂಬ ಅಲ್ಲ, ತುಂಬ ಕಷ್ಟದ ಕೆಲಸ ತುಂಬಾ.
ತುಂಬ ಕುಟುಂಬ ಥರ.
ಯಾಕಂದರೆ ಭಾಳಷ್ಟು ಚಾನಲ್ಗಳು ಈಗ ಮುಚ್ಕೊಂಡು ಹೋಗ್ತಾ ಇರೋ ಸಂದರ್ಭದಲ್ಲಿ ಭಾಳ ಜನ ಅದನ್ನೇ ಕೇಳ್ತಾರೆ, ಹೆಂಗೆ ಚಾನಲ್ ರನ್ ಮಾಡ್ತೀರಾ, ಹೆಂಗೆ ಮಾಡ್ತೀರಾ, ಹೆಂಗೆ ಮಾಡ್ತೀರಾ ಅಂತ.
ಹ್ಮ್ ಹ್ಮ್
ನಾನು ದೇವ್ರಿಗೆ ಕೇಳೋದು ಆ ಶಕ್ತಿ ನಮಗೆ ಕೊಡಬೇಕು ದೇವರು ಅಂತ. ಯಾಕೆಂದ್ರೆ ನಂಬ್ಕೊಂಡು ಭಾಳ ಜನ ಇದ್ದಾರೆ.
ಹ್ಮ್
ಸೊ ನಮಗಲ್ದಿದ್ರು ಕೂಡ ಅವ್ರಿಗೋಸ್ಕರ ಆದರೂ ನಾವು ಮುನ್ನುಗ್ಗಬೇಕು, ಮುನ್ನಡೆಸ್ಬೇಕು.
ಓಕೆ
ಆ ಧೈರ್ಯ ಇದೆ. ಬಟ್ ಎಲ್ಲದಕ್ಕಿಂತ ಜಾಸ್ತಿ ದೇವರ ಇಚ್ಛೆ. ಯಾಕಂದರೆ ದೇವರು ಬೇಡ ಅಂದಿದ್ದ ನಾವು ಮಾಡೋಕ್ಕಾಗತ್ತಾ? ದೇವ್ರ ಇಚ್ಛೆಯಲ್ಲಿ ಇಲ್ಲದೆ ಇರೋದು ನಾವು ಮಾಡೋಕ್ಕಾಗತ್ತಾ? ಸೊ ಅವ್ರ ಇಚ್ಛೆ ಇದ್ರೇ ನಾವು ಮುಂದಕ್ಕೆ ಹೋಗೋಕ್ಕಾಗೋದು. ಅವ್ರ ಇಚ್ಛೆ ಇದೆ ಮತ್ತು ಆ ಶಕ್ತಿ ಅವ್ರು ನಮ್ಗೆ ಕೊಡ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸಿಂದ ಮುಂದಕ್ಕೆ ಹೋಗ್ತಾ ಇದೆ.
Okay
When it comes to the ಇದು ಫೈನಾನ್ಸ್ ಪಾರ್ಟ್
ಆಗುತ್ತೆ ಮೇಡಮ್. ಒಳ್ಳೆ ಕೆಲಸ ಇದ್ದಾಗ ಎಂಥವ್ರು ಬಂದು ಕೈ ಹಿಡ್ತಾರೆ ಅನ್ನೋದಕ್ಕೆ ನಿಮ್ಗೆ ಇನ್ವೆಸ್ಟರ್ ಎಲ್ಲ ಸಿಕ್ಕಿದ್ದಾರೆ.
ಹೌದೌದೌದು.
ಮತ್ತೆ ರಾಧಕ್ಕ ಅವ್ರನ್ನ ಜನ ಫಸ್ಟ್ ಟೈಮ್ ಗುರುತಿಸಿ ಒಂದು ಸೆಲ್ಫಿ ತಗೊಂಡಿದ್ದು ಯಾವಾಗ ನೆನಪಿದ್ಯಾ ಏನಾದರೂ? ಇವಾಗ ಸಾಕಷ್ಟು ಜನ ಗುರುತಿಸ್ತಾರೆ, first time, first memories.
ಹಾಂ ಹಾಂ First memories ಏನು ಗೊತ್ತಾ, ನಾನು ಕರಾವಳಿ ಮುಂಜಾವಲ್ಲಿ ಕೆಲಸ ಮಾಡ್ತಾ ಇದ್ನಲ್ಲ, ಆವಾಗ ಹಲೋ ನ್ಯೂಸ್ ಅಂತ ನಾನು ಹೇಳಿದ್ನಲ್ಲ, ನ್ಯೂಸ್ ಓದ್ತಾ ಇದ್ದೆ ಅಂತ. ಆವಾಗ ಕಾರವಾರ ಜನ ಕಂಡು ಹಿಡಿತಾ ಇದ್ರು ನನಗೆ.
Okay.
ಅವಾಗ ನಾನು ಚಿಕ್ಕವಳು, ನಂಗೆ ಇನ್ನೂ ನೆನಪಿದೆ, ಅಲ್ಲಿ ಕಾರವಾರಲ್ಲಿ ಒಂದು ಮೂಲಂಗಿಗೇನು ತರಕಾರಿ ತರೋಕೆ ಹೋದಾಗ, ಹೇ ನೀವು ಟಿವಿಯಲ್ಲಿ ಬರ್ತೀರಾ ಅಲ್ವಾ ನೀವು ಅಂತ. ಅಲ್ಲಿ ಸ್ಲ್ಯಾಂಗೇ ಬೇರೆ, ಅಲ್ಲಿ ಬೇರೆ ಥರ, ಅಲ್ಲಿ ಒಂದು ಸ್ವಲ್ಪ ಕೊಂಕಣಿ ಮಿಕ್ಸ್ ಇದು. ಸೊ ಆವಾಗ ಪರಿಚಯ ಮಾಡಿದ್ದು, ಅವಾಗ ಪರಿಚಯ ಮಾಡಿದ್ದು. ಅದಾದಮೇಲೆ ನಾನು ನಿಜ ಹೇಳ್ಬೇಕಂದ್ರೆ ಸುವರ್ಣಗೆ ಬಂದ ಮೇಲಿಂದ ಒಂದು ಸ್ವಲ್ಪ ಜನ ಕಂಡಿಡ್ದು ಫೋಟೋ ತೆಗೆಸ್ಕೊಳ್ಳೋದು ಅದೆಲ್ಲ ಸುವರ್ಣಗೆ ಬಂದ ಮೇಲಿಂದ. ಉದಯ ಟಿವಿಗೆ ಅಲ್ಲಿದ್ದಾಗ ಅಷ್ಟು ರೆಕಗ್ನೈಸ್ ಮಾಡ್ತಿರ್ಲಿಲ್ಲ, ಯಾಕಂದರೆ ನಾನೇ ಅವಳು ಅಂತ ಗೊತ್ತಿರಲಿಲ್ಲ ಭಾಳ ಜನರಿಗೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ನನ್ನ ನಮ್ಮ ಜೊತೆ ಸ್ಪೋರ್ಟ್ಸ್ ಆಡ್ತಾ ಇದ್ದಂಥ ರಾಧಾ, ನಮ್ಮ ಜೊತೆ ಇದ್ದಂಥ ರಾಧಾ, ಕಾಡಲ್ಲಿ ಕಾಡೆಲ್ಲ ಅಡ್ಡಾಡಿ ಕರ್ಬೇವೆಲ್ಲ ಕಿತ್ಕೊಂಡು ಬರ್ತಾ ಇದ್ದದ್ದು ಅದು ಇದು, ಅವಳ ಈ ರಾಧಾ ಅನ್ನೋದು ಭಾಳ ಜನರಿಗೆ ಗೊತ್ತಿರಲಿಲ್ಲ. ಸೊ ಭಾಳ ಭಾಳ ಜನ ನನ್ನ ಹೆಂಗೆ ಕಂಡಿಡ್ತಾರೆ ಅಂದ್ರೆ ಈ ಕೈಯಿಂದ, ಈ ಬೆರಳಿಂದ ಕಂಡಿಡ್ದಿದ್ದು. ಯಾಕಂದ್ರೆ ನನಗೆ ಈ ಬೆರಳು ಬಗ್ಗಲ್ಲ ಅಲ್ಲ, ಹಿಂಗೆ ಬಗ್ಗಲ್ಲ, ಹಾಗಾಗಿ ಹಿಂಗೆ ಬಗ್ಗಲ್ಲ.
ಹೆಂಗೆ ಮೇಡಮ್ ಬಗ್ಗಲ್ವಾ?
ಅದು ಸ್ಪೋರ್ಟ್ಸ್ ಆಡಬೇಕಾದ್ರೆ ಅದು ಇದಾಗಿ ಕಟ್ಟಾಗಿ ಹೊಲಿಗೆ ಹಾಕಿದ ನೋವಿಗೆ ಅದು ಹಾಗೆ ಹಿಡ್ದು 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 ಅದು.
ಇದು ಇದು
ಸೊ ಭಾಳ ಜನ ಈ ಬೆರಳಿಂದ ಕಂಡ್ರಿ, ಇವಳು ಅವಳೇ, ಇವಳು ಅವಳೇ ಅಂತ.
ಓಕೆ.
ಸೊ ಹಂಗೆ ಕಂಡು ಹಿಡಿಯೋದು ಪ್ರಾಸೆಸ್ಗೇನೆ ಒಂದೆರಡು ವರ್ಷ ಹಿಡೀತು ಅಂತ ಅನ್ಸುತ್ತೆ.
ಇವಾಗ ನೀವು ಸ್ಟಾರ್ಟಿಂಗಲ್ಲಿ ಹೇಳಿದ್ರಿ, ಒಂದು ನಿಮ್ಮ ಮನಸ್ಸಲ್ಲಿ ಏನಕ್ಕಿತ್ತು ಈ ಫೀಲ್ಡಿಗೆ ಬಂದೆ ಅಂತ ಹೇಳಿದರೆ, ನನ್ನ ರಿಜೆಕ್ಷನ್ ಮಾಡಿದರು, ನನ್ನ ಕಲ್ಲರು, ಏ ಅವಳು ಕಪ್ಪಗಿದ್ದಾಳೆ, ಅವಳೇನು ಮಾಡ್ತಾಳೆ ಅಂತ ಅವಮಾನಗಳಿತ್ತು.
ಹ್ಞೂ ಹ್ಞೂ
ಇಲ್ಲ ಒಂದು ಸಾಧಿಸಿ ತೋರಿಸ್ಬೇಕಂತ ಬಂದೆ ಅಂಥವರೆಲ್ಲ ಏನು ಹೇಳಿದ್ರು? ಸಿಕ್ಕಿ ಮಾತಾಡ್ಸಿದ್ರ ಡೈರೆಕ್ಟಾಗಿ ಹೊಗಳಿದ್ರ ಅಥವಾ ಹಿಂದೆ ನಿಂತ್ಕೊಂಡು ಅಯ್ಯೋ ಇವಳು ಹಿಂಗಾದಲ್ಲ ಅಂತ ಉರ್ಕೊಂಡು ಬ್ಲಾಸ್ಟ್ ಆದ್ರ ಹೇಗೆ?
ಸಿ ಹೆಂಗೆ ಅಂತಂದರೆ, ನಾನೊಂದು ಸ್ವಲ್ಪ ನೆಗೆಟಿವ್ ಪರ್ಸನ್. ನೀವು ನೋಡಿ ಜರ್ನಲಿಸ್ಟ್ಗಳು ಯಾವಾಗಲೂ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇರ್ತಾರೆ. ಯಾರಾದರೂ ಮಾತಾಡ್ತಾ ಇದ್ರು ಕೂಡ ಇವ್ರು ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾರೆ ಎಂಥ ನೆಗೆಟಿವ್ ಆಗಿ ಯೋಚನೆ ಮಾಡೋ ಜನ ನಾವು ಜರ್ನಲಿಸ್ಟ್ಗಳು.
ಅಂದರೆ ಇವ್ರು ಹಿಂಗೆ ಹೊಗಳು ಮಾತಾಡಿದ್ರು ನಮ್ಗೆ ಏನಾರು ಬಕೆಟ್ ಹಿಡಿತಾ ಇದ್ದಾರಾ, ಅಥವಾ ಆಪೋಸಿಟ್ ಮಾತಾಡಿದ್ರು ನಾನಂದ್ರೆ ಆಗಲ್ವಾ
ಹಾಂ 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 ಈ ಥರ ನಾವು ತುಂಬ ನೆಗೆಟಿವ್ ಆಗಿ ಸುದ್ದಿ ತೆಗಿಯೋದೇ ಹಾಗೆ ಮಾತಾಡ್ತೀವಿ.
ಅಂದರೆ ನ್ಯೂಸ್ ಸೆನ್ಸಲ್ಲಿ ನಾವು ಯೋಚನೆ ಮಾಡ್ತೀವಿ.
ಬಟ್ ನನಗೆ ಭಾಳ ಜನ ಈಗ ಯಾರ್ಯಾರು ನಮ್ಮನ್ನು ನನಗೆ ತುಂಬ ರಿಜೆಕ್ಷನ್ಸ್ ಏನು ಬಂದಿಲ್ಲ, ಟು ಬಿ ಫ್ರ್ಯಾಂಕ್. ಕೆಲವೊಂದು ಮಾತುಗಳು, ಕೆಲವೊಂದು ಇದು. ಬಟ್ ನಾನು ಏನು ಮಾಡಿದರೂ ಕೂಡ ನನಗೆ ದೇವ್ರ ದಯೆನೋ ಅಥವಾ ನಮ್ಮ ತಂದೆ ತಾಯಿಗಳ ಆಶೀರ್ವಾದನೇ ಏನೋ ಗೊತ್ತಿಲ್ಲ, ಬಟ್ ನಾನು ಏನು ಮಾಡಿದರೂ ಕೂಡ ಅದರಲ್ಲಿ ನಾನು ತಕ್ಕ ಮಟ್ಟಿಗೆ ನಾನು ಸಕ್ಸಸ್ ಕಂಡಿದ್ದೀನಿ. ಸೊ ಹಾಗಾಗಿ ಬಹಳ ಜನ ಯಾರು ನನ್ನನ್ನು ಸ್ವೀಕರಿಸಿರ್ಲಿಲ್ಲ, ಬಹಳ ಜನ ಯಾರು ನನ್ನನ್ನು ಯಾವ್ದ್ಯಾವ್ದೋ ಕಾರಣಕ್ಕೆ ನನ್ನನ್ನು ಹೀಯಾಳಿಸಿದ್ರು, ಅವರೆಲ್ಲರೂ ನನಗೆ ನಾನು ಕಂಡ್ರೆ ಸಲಾಮ್ ಹೊಡಿತಾರೆ, ಲೈಕ್ ನಮಸ್ತೆ ಮೇಡಮ್, ನಮಸ್ತೆ ಮೇಡಮ್, ಈಗ ಬಂದ್ರಿ ಮೇಡಮ್, ಹೌದ್ರಿ ಮೇಡಮ್, ಹಿಂಗೆ ಮಾಡ್ತಾರಲ್ಲ, ಅದೇ ಆನ್ಸರ್.
ಸೈಲೆಂಟಾಗಿ ಎಲ್ಲ ಕೆಲಸ, ನಿಮ್ಮ ಕೆಲಸ ಮಾತಾಡ್ತು.
ಸೊ ನಾವು ನಮ್ಮ ಕೆಲಸ ಅಂದರೆ ಅವ್ರಿಗೆಲ್ಲ ಈಗ ಹಂಗಂತಲ್ಲ, ನನಗೆ ಸಲಾಮ್ ಅಂತ ನಾನು ಹೇಳಲ್ಲ, ನನ್ನ ಕೆಲಸನ ರೆಕಗ್ನೈಸ್ ಮಾಡಿ ಅವರು ಅದಕ್ಕೊಂದು ಬೆಲೆ ಕೊಟ್ರಲ್ಲ, ಅಷ್ಟು ಸಾಕು.
ಅದೇ ಬೇಕಾಗಿತ್ತು. ಯಾಕಂದ್ರೆ ಈ ಹುಡುಗಿ ಏನು ಮಾಡ್ತಾಳೋ ಅಂತ ಇದ್ರಲ್ಲ, ಅವಾಗ ಟ್ಯಾಲೆಂಟ್ ಇದ್ರೆ ಜನ ತಂತಾನಾಗೆ ರಿಜೆಕ್ಟ್ ಮಾಡಿದವ್ರೆ ಎಲ್ಲಿ ನಾವು ಅವಮಾನ ಮಾಡಿರ್ತೀವಿ ಅಲ್ಲೇ ಸನ್ಮಾನ ಆಗುತ್ತೆ ಅನ್ನೋದಕ್ಕೆ ನಿಮ್ಮ ಲೈಫೇ ಉದಾಹರಣೆ ಆಯಿತು.
ಹಾಂ, ಹೌದೌದೌದು. ಹಾಂ ಹಾಂ,
ಅದ್ರ ಜೊತೆಗೆ ಇವಾಗ ಒಂದು ಒಳ್ಳೆ ಗ್ಯಾರಂಟಿ ನ್ಯೂಸಲ್ಲಿ ಸಾಕಷ್ಟು ಜವಾಬ್ದಾರಿಗಳಿದೆ.
ಹೌದು.
ಜವಾಬ್ದಾರಿಗಳಂತೇಳಿ ಮೇಯ್ನ್ ಅಂತ ಹೇಳಿದ್ರೆ ನೀವೇನೆ ಬ್ರ್ಯಾಂಡ್ ಗ್ಯಾರಂಟಿ ನ್ಯೂಸ್ಗೆ. ಎಲ್ಲ ನಿಮ್ಮದು ನ್ಯೂಸ್ ಚಾನಲ್ದು ವೆಹಿಕಲ್ ನೋಡಿದ್ರು ಅಲ್ಲಿ ರಾಧಕ್ಕ ಇದ್ದಾರೆ.
ಇಲ್ಲ, ನಮ್ಮದು ಟೀಮ್ ವರ್ಕ್, ಬಟ್ ಜನರಿಗೆ ಗೊತ್ತಿರೋ ಫೇಸ್ ನಂದು.
ಓಕೆ.
ಅದರ್ವೈಸ್ ಇಲ್ಲಿ ಪಂಟ್ರಿದ್ದಾರೆ ಗ್ಯಾರಂಟಿ ನ್ಯೂಸಲ್ಲಿ, ತುಂಬ ಒಳ್ಳೆ ಟೀಮ್ ಇದೆ.
ಹ್ಞೂ ಹ್ಞೂ ಓಕೆ
ನಂಗೆ ತುಂಬ ಒಳ್ಳೆ ಟೀಮ್ ಅಂತ ಹೇಳ್ತಾ ಹೇಳ್ತಾ ಜವಾಬ್ದಾರಿನೂ ಜಾಸ್ತಿ ಇದೆಯಲ್ಲ, ಎಕ್ಸ್ಪೆಕ್ಟೇಷನ್ ರೀಚ್ ಆಗುತ್ತಾ ಇಲ್ವೋ ಅನ್ನೋ ಭಯನೂ ಇದೆ. ಬಟ್ ಸಮ್ how ನಾವು ಎಲ್ಲರಂಗೆ ಅಲ್ಲದೆ ಇದ್ದರೂ ನಾವು ಏನೋ ಒಂದು ಸಾಧನೆ ಮಾಡ್ತೀವಿ ಅನ್ನೋ ನಂಬಿಕೆ ನನ್ನಲ್ಲಿದೆ.
ಓಕೆ, ಅಮ್ಮ ಆಲ್ರೆಡಿ ಮಾಡಿದ್ದೀರಾ, ಇನ್ನು ಮುಂದೆನೂ ಮಾಡ್ತೀರಾ. ಆದರೆ ಡಿಬೇಟ್ ಅಂತ ಬಂದಾಗ ಸಾಕಷ್ಟು ನಿಮ್ಮ ಚರ್ಚೆಗಳನ್ನ ನಾನು ನೋಡಿದ್ದೀನಿ ಸುದ್ದಿವಾಹಿನಿಗಳಲ್ಲಿ. ಒಂದ್ಸಲ ಅಯ್ಯೋ ಸಾಕಪ್ಪ ಈ ಪರ್ಸನ್ ಕರೆಸಿದ್ದು ಏನೇನ ಮಾತಾಡ್ತಾರೆ ಅಂತ ಅನ್ಸಿದ್ದುಂಟಾ?
ಅನ್ಸಿದ್ದಲ್ಲ, ಅಯ್ಯೋ ದೇವ್ರೇ, ಅಲ್ಲೇ ಮೆಸೇಜ್ ಮಾಡ್ತಾ ಇರ್ತೀನಿ, ಇನ್ನೊಂದ್ಸರಿ ಇವ್ರನ್ನ ಕರ್ಕೊ ಬರ್ಬೇಡ, ಇನ್ನೊಂದ್ಸರಿ ಬಂದ್ರೆ ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ, ಸಿಕ್ಕಾಪಟ್ಟೆ ತಲೆ ತಿಂತಾನೆ ಇವಯ್ಯ, ತಲೆಯಲ್ಲಿ ಮಣ್ಣಿದೆ ಅಂತ ಸಿಕ್ಕಾಪಟ್ಟೆ ಮೆಸೇಜ್ಗಳು ಅಲ್ಲೇ ಕಳಿಸ್ತಾ ಇರ್ತಾರೆ. ಆಮೇಲೆ ಅವ್ರಿಗೂ ಟೆನ್ಷನ್ನು, ಬಂದಿರೋರು ಸರಿ ಮಾತಾಡಿಲ್ಲ ಅಂದ್ರೆ ಇವಮ್ಮ ಬಂದು ಆಮೇಲೆ ಮತ್ತೆ ನಮ್ಮ ತಲೆ ತಿಂತಾಳಲ್ಲ ಅಂತ. ಭಾಳ ಅನ್ಸಿದೆ. ಸುಮ್ಮನೆ ಬರೋದು, ಟೈಮ್ ಪಾಸ್ ಮಾಡೋದು, ಸುಮ್ಮನೆ ಏನೇನೋ ನಮಗಿರೋದೇ 30 ನಿಮಿಷ ಇರುತ್ತೆ. 30 ನಿಮಿಷದಲ್ಲಿ ಇವರು ಸುಮ್ಮನೆ ಏನೇನೋ ಮಾತಾಡಿ ಏನೇನೋ ಟೈಮ್ ನಮಗೆ ಟೈಮ್ ಇಂಪಾರ್ಟೆಂಟ್. ಯಾಕಂದರೆ ಎವ್ರಿ 7 ಮಿನಿಟ್ಸ್ಗೊಂದು ಬ್ರೇಕ್ ಇರುತ್ತೆ, ಒಂದು 3 ನಿಮಿಷದ 2.5 ನಿಮಿಷದ ಬ್ರೇಕ್ ಇರುತ್ತೆ. ಅದ್ರ ಮಧ್ಯೆ ಇವರೆಲ್ಲ ಸುಮ್ಮನೆ ತಲೆ ಹರಟೆ ಮಾಡಿದ್ರೆ ಪಿತ್ತ ನೆತ್ತಿಗೆ ಇರುತ್ತೆ.
ಓಕೆ, ಕಂಟ್ರೋಲಿಂಗ್ ಮಾಡ್ಕೊಂಡು ಹ್ಯಾಪಿ.
ನಾನು ಕಂಟ್ರೋಲ್ ಒಂದೊಂದ್ಸರಿ ಸುಮ್ಮನೆ ಇರಿ ಸರ್, ಏನು ಸುಮ್ಮನೆ ಏನೇನೋ ಮಾತಾಡ್ತೀರಾ ಅಂತ ಡೈರೆಕ್ಟಾಗಿ ಹೇಳ್ತೀನಿ.
ಓಕೆ, ನೀವೇನೋ ಕ್ವಶನ್ ಕೇಳ್ತೀರಾ, ಅವ್ರೇನೋ ಆನ್ಸರ್ ಮಾಡ್ತಿರ್ತಾರೆ. ಮತ್ತೆ ಜುಗಲ್ ಬಂದು ಡಿಬೇಟ್ ಅಂತ ಬಂದಾಗ ಚರ್ಚೆಗಳಲ್ಲಿ ಸ್ಟಾರ್ಟ್ ಆಗುತ್ತೆ. ಆಪೋಸಿಷನ್ ಪಾರ್ಟಿ ಇರ್ತಾರೆ, ಪರ ಇರ್ತಾರೆ, ವಿರೋಧ ಇರ್ತಾರೆ. ಯಾವುದೇ ಒಂದು ಟಾಪಿಕ್ ತಗೊಂಡ್ರು ಕೂಡ ಅವ್ರು ಕೂಲ್ ಮಾಡೋದು ಹೇಗೆ ಮೇಡಮ್? ಕೂಲ್ ಮಾಡಿ, ಯಾಕೆಂದ್ರೆ ಫೈನಲ್ ಆಗಿ ನೀವೇ ಕನ್ಕ್ಲೂಷನ್ ಕೊಡಬೇಕು.
ಕೂಲ್ ಹೆಂಗೆ ಅಂದರೆ ನಾನೇ ಒಂಥರ, ನಾನು ತುಂಬ ಹೈಪರ್, ತುಂಬ ಅಗ್ರೆಸಿವ್, ನನಗೆ ಅವರು ಅಗ್ರೆಸಿವ್ ಆಗಿರ್ತಾರೆ. ಆವಾಗ ಕಂಟ್ರೋಲ್ ಮಾಡೋದೇ ಕಷ್ಟ ಆಗುತ್ತೆ ಒಂದೊಂದ್ಸರಿ. ಅಂದರೆ ಒಂದೊಂದ್ಸರಿ ಸಿಟ್ಟಲ್ಲಿ ಹೇಳಕ್ಕೆ ಪ್ರಯತ್ನ ಪಡ್ತೀನಿ, ಏನು ಸರ್ ನೀವು ಸುಮ್ಮನೆ ಇರಿ ಸರ್, ಹಂಗೆ ಹಿಂಗೆ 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 ಅಂತೀನಿ. ಆಗಲ್ಲ. ಆಗದೆ ಇರುವಾಗ ಸಾರ್ ಪ್ಲೀಸ್ ಸರ್, ಅದೆಲ್ಲ ಒಂಥರ ಕಲೆ, ಒಂದು ಅನುಭವ ಅಷ್ಟೇ. ಹಾಂ ಪ್ಲೀಸ್ ಸರ್, ಹೌದು ಹೌದು ನೀವು ಹಾಗೆ ಸರ್, ನೀವು ಹಿಂಗೆ ಸರ್, ಹೌದು ಸರ್, ಒಂದು ಬ್ರೇಕ್ ತಗೊಳ್ಳೋಣ ಸರ್, ಬರೋಣ ಸರ್ ಅಂತೆಲ್ಲ ಫುಲ್ ಹೆಂಗೋ ಹಂಗೆ ಮಾಡ್ತೀವಿ. ಆಗಲಿಲ್ಲ ಅಂತಂದರೆ ಸಿಟ್ಟು ಬಂದ್ಬಿಡುತ್ತೆ.
ಓಕೆ.
ಎಷ್ಟು ಹೇಳಿದ್ರು ಸುಮ್ಮನೆ ಒಯ್ಯನ್ ಚೀರ್ತಿರ್ತಾರೆ. ಇನ್ನೇನು ಕನ್ಕ್ಲೂಷನ್ ಪಾರ್ಟ್ ಬಂದಿರುತ್ತೆ, ಆದ್ರೂ ಸುಮ್ಮನೆ ಚೀರ್ತಾ ಇರ್ತಾರೆ.
ಎತ್ಕೊಡ್ತಾ ಇರ್ತಾರೆ ಅವಾಗ.
ಆವಾಗ ಆಯ್ತಾಯ್ತು ಮುಗೀತು ಮುಗೀತು ಅಂದ್ಬಿಟ್ಟು ಮುಗಿಸ್ಬಿಡ್ತೀನಿ.
ಓಕೆ, ನಾನು ನೋಡ್ದಂಗೆ ರಾಧಕ್ಕ ಸ್ಟುಡಿಯೋದಲ್ಲೇ ಜಾಸ್ತಿ ಇಂಟರ್ವ್ಯೂ ಮಾಡಿರೋದು, ಫೀಲ್ಡಿಗೆ ತುಂಬ ಕಡಿಮೆ.
ಹೌದು, ಆ ಫೀಲ್ಡ್ ಎಲೆಕ್ಷನ್ ಟೈಮಲ್ಲೆಲ್ಲ
ಎಲೆಕ್ಷನ್ ಟೈಮಲ್ಲೆಲ್ಲ ಫೀಲ್ಡ್.
ಫೀಲ್ಡ್ಗೆ ಹೋಗ್ತೀನಿ. ನನಗೇನಿಲ್ಲ ಅಂದರೆ ಭಾಳ ಜನ ಅಂದರೆ ಈಗ ನಾನು ತುಂಬ ದೊಡ್ಡ ಆ್ಯಂಕರ್, ನಾನು ಸ್ಟುಡಿಯೋದಲ್ಲೇ ಇರಬೇಕು, ಅಯ್ಯೋ ರೋಡಲ್ಲೆಲ್ಲ ಹೋದರೆ ಜನ ಏನು ಅಂದ್ಕೊಳ್ತಾರೆ, ನಾನು ಹೋಗಬಾರ್ದು, ನಾನು ಇಲ್ಲೇ ಕುತ್ಕೊಂಡಿರ್ಬೇಕು, ಅದೇ ಲೆವೆಲ್, ಆ ಥರ ಎಲ್ಲ ಏನೂ ಇಲ್ಲ ನನಗೆ. If that story demands I will go. ನಾನು ಎಲ್ಲಾದರೂ ಆಗಲಿ ಬೇಕಾದರೆ ಹೋಗ್ತೀನಿ, ನಾನು ಮಾಡ್ಕೊಂಡು ಬರ್ತೀನಿ.
ಓಕೆ.
ಸೊ ನನಗೆ ಫೀಲ್ಡ್ ಅಂದರೆ ತುಂಬ ಇಷ್ಟ, because ತುಂಬ ಎಕ್ಸ್ಪಿರಿಮೆಂಟ್ಸ್ ಮಾಡ್ಬೋದು, ಮತ್ತು
ಬೇರೆ ಬೇರೆ ಜನನ ಭೇಟಿ ಮಾಡ್ಬೋದು ಅಲ್ಲಿ ನ್ಯೂಸ್.
ಬೇರೆ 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 ಜನನ ಭೇಟಿ ಆಗ್ಬೋದು, ಬೇರೆ ಬೇರೆ ಅಭಿಪ್ರಾಯಗಳು. ನಾವು ಇಲ್ಲಿ ಕುತ್ಕೊಂಡು ಜಡ್ಜ್ ಮಾಡೋಕ್ಕಿಂತ ಅಲ್ಲೇ ಹೋಗಿ ಜಡ್ಜ್ ಮಾಡೋದು ತುಂಬ ಒಂದು ಒಳ್ಳೆ ಅಭಿಪ್ರಾಯಕ್ಕೆ ಬರ್ಬೋದು, ಒಳ್ಳೆ ಕನ್ಕ್ಲೂಷನ್ ಕೊಡ್ಬೋದು. ಸೊ ಎಸ್ಪೆಷಲಿ ಏನಾದರೂ ತುಂಬ ದೊಡ್ಡ ದೊಡ್ಡ ಇವೆಂಟ್ಸ್ ಆದಾಗ ಅಥವಾ ಎಲೆಕ್ಷನ್ ಟೈಮಲ್ಲೆಲ್ಲ ನಾನು ಫೀಲ್ಡಿಗೆ ಹೋಗ್ತೀನಿ, ಜನರು ಮಾತಾಡಿಸ್ತೀನಿ.
ಓಕೆ. ಈ ಟೈಮಲ್ಲಿ ನೀವು ಫೀಲ್ಡಿಗೆ ಹೋದಾಗ ಯಾರಾದರೂ ನಿಮಗೆ ಪರವಾಗಿ ವಿರೋಧವಾಗಿ ಒಂದು ಎಲೆಕ್ಷನ್ ಅಂತ ಬಂದಾಗ ರಾಜಕೀಯ ಪರ ವಿರೋಧ ಇರುತ್ತೆ, ಮೇಡಮ್ ನಾವ್ ಹೇಳಿದ್ ಹಾಕ್ಲೇಬೇಕು ನೀವು,
ಬೇಕಾದಷ್ಟು ಬೇಕಾದಷ್ಟು. ನೀವು ಅವ್ರ ಪರ, ನೀವು ಇವ್ರ ಪರ, ನೀವು ಕಾಂಗ್ರೆಸ್ ಪರ, ನೀವು BJP ಪರ, ಆಹಾಹಾ ನೀವು ಗೊತ್ತಿಲ್ವಾ ಅನ್ನೋದು, ಬೇಕು ಬೇಕಂತ ಜಗಳ ಮಾಡೋದು, ಮೈ ಮೇಲೆ ಬರೋದು. ಬಟ್ ನಾನು ಅವ್ರನ್ನೆಲ್ಲ ಎದುರಿಸ್ತೀನಿ.
ಅದೆಲ್ಲ ನಿಮಗೆ ಏನು ಅಲ್ಲ. ಅಂದರೆ ಸ್ಟಾರ್ಟಿಂಗ್ ಆದರೆ ಒಂದು ಸ್ವಲ್ಪ ಇತ್ತು, ಇವಾಗೆಲ್ಲ ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಅದೆಲ್ಲ ಇಗ್ನೋರ್ ಅಷ್ಟೇ, ಜಸ್ಟ್ ಮುಂದಕ್ಕೆ ಹೋಗು, ಆಲ್ ರೈಟ್ ಮುಂದಕ್ಕೆ ಹೋಗು ಅಷ್ಟೇ, ರಂಗಣ್ಣ ಅವ್ರ ಥರ.
ನಾನೇನೆ ಅಷ್ಟೇ.
ಮತ್ತು ಅದ್ರ ಜೊತೆ ಸರಾಸರಿ ಅಂತ ಹೇಳಿದರೆ ನೀವು ಲೈವ್ ಅಂತ ಹೇಳಿದ್ರೆ ಎಷ್ಟು ಅವರ್ ಮಾಡಿದ್ದೀರಾ ಒಂದು ಅಂದರೆ ಒಂದೊಂದು ಟೈಮ್ ಕಂಟಿನ್ಯೂಸ್ ಆಗಿ
ಒಂದು ಕಂಟಿನ್ಯೂಸ್ ಆಗಿ ನಾನು ಒಂದು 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 ಎರಡು ಪ್ರಕರಣ, ಒಂದು ದುನಿಯಾ ವಿಜಯ್ ಅವ್ರದ್ದೊಂದು ಇಶ್ಯೂ ಆಗಿತ್ತು, ಆವಾಗ ಒಂದು 10 ಅವರ್ಸ್ ಕಂಟಿನ್ಯೂ ಮಾಡಿದ್ದೀನಿ.
ಯಾವ ಸಂದರ್ಭ?
ಆಮೇಲೆ ಯಶ್ ಅವ್ರದ್ದೊಂದು ಪ್ರಕರಣ ಆಗಿತ್ತು ಪಬ್ಲಿಕ್ TV ಆಗಿದ್ದಾಗ, ಅವಾಗಲೂ ಕಂಟಿನ್ಯೂಸ್ ಆಗಿ ಆವಾಗಲೂ ಒಂದು 8 ಅವರ್ಸ್ ಮಾಡಿದ್ದೀನಿ ಏನೋ ಗೊತ್ತಿಲ್ಲ. ಅದಾದಮೇಲೆ ಇದು ಬ್ಲಾಸ್ಟ್ ಆಯ್ತಲ್ಲ, ಮುಂಬೈ ಬ್ಲಾಸ್ಟ್, ಆವಾಗಲೂ ಕಂಟಿನ್ಯೂಸ್ ಮಾಡಿದ್ದೀನಿ.
ಓಕೆ ಓಕೆ.
ಜಯಲಲಿತಾ ತೀರ್ಕೊಂಡಿದ್ರಲ್ಲ, ಆವಾಗಲೂ ಭಾಳ ಸರಿ ಮಾಡಿದ್ದೀನಿ.
ಅಲ್ಲ, ಕಂಟಿನ್ಯೂಸ್ ಮಾಡ್ತಿರಲ್ಲ ಇವಾಗ 10 ಅವರ್ಸ್ ಅಂತ ಹೇಳಿದರೆ ಹ್ಯೂಮನ್ ಅಂತ ಹೇಳಿದ್ಮೇಲೆ ಮಷೀನ್ ಅಲ್ಲ, ಅವ್ರಿಗೂ
ಬ್ರೇಕ್ ಟೈಮ್ ಇರುತ್ತಲ್ಲ, ಅವಾಗೆಲ್ಲ ಟಾಯ್ಲೆಟ್ಸ್ಗೆ ಹೋಗೋದು, ಬ್ರೇಕ್ ಟೈಮಲ್ಲಿ ಚಹಾ ಕುಡಿಯೋದು, ಬ್ರೇಕ್ ಟೈಮಲ್ಲಿ ಟೀ ಕುಡಿಯೋದು. ಕೆಲವೊಂದು ಸರಿ ಅಂತೂ ನಾನಂತೂ ಲೈವಲ್ಲೇ ಟೀ ಕುಡಿಯೋದು, ತಿನ್ನೋದು ಎಲ್ಲ ಮಾಡೋದು ಎಲ್ಲ ಮಾಡಿದ್ದೀನಿ.
ಲೈವಲ್ಲೇ ಮಾಡಿದ್ದೀರಾ?
ಮಾಡಿದ್ದೀನಿ. ಮತ್ತು ಜನಗೂ ಗೊತ್ತಿರುತ್ತಲ್ಲ ಪಾಪ ಇಷ್ಟೊತ್ತು ಕೂತಿದ್ದಾರೆ ಅಂತ ಮಾಡಿ, ಒಂದು ನಿಮಿಷ ತಡ್ರಿ ಒಂಚೂರು ಟೀ ಕುಡಿತೀನಿ ಅಂತ ಟೀನೂ ಕುಡ್ತಿದ್ದಿದ್ದೆ.
ಓಕೆ. ಮತ್ತು ಲೈವಲ್ಲಿ ಮಾತಾಡಬೇಕಾದ್ರೆ ಇವಾಗ ವಾಯ್ಸ್ ಇಂಪಾರ್ಟೆಂಟು. ನಿಮ್ಮ ವಾಯ್ಸ್ ಮುಂಚೆಯಿಂದಲೇ ಹಿಂಗೆ ಇತ್ತು, ಏನಾದ್ರು ಮಾಡ್ಯುಲೇಟ್ ಮಾಡ್ಕೊಂಡ್ರೆ
ಇಲ್ಲ, ನಾನು ಮೊದಲು ಭಾಳ ನಂದು ಕೀರ್ಲು ಧ್ವನಿ, ನಂದು ಉದಯ ಟಿವಿಗೆ ಬಂದಾಗ ನನ್ನ ಧ್ವನಿ ನಂಗೆ ಕೇಳೋಕ್ಕೆ ಒಂಥರ ಅನಿಸ್ತೈತೆ, ಒಂಥರ ಕೀರ್ಲು, ಒಂಥರ ನನಗೆ
ಹೆಂಗಿತ್ತು? ಓಕೆ.
ನಂತರ
ಇಲ್ಲ, ನಿಮ್ದು ಕೀರ್ಲಿಲ್ಲ, ಕೀರ್ಲು ಬೇರೆ ಒಂಥರ ಶಾರ್ಪ್ ಸೌಂಡ್ ಬರುತ್ತೆ ಅದು, ಹಂಗಿತ್ತು.
ಓಕೆ, ಹೆಂಗೆ
ಬಟ್ ಅದಾದಮೇಲೆ ನಾನು ಓದ್ತಾ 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 ಅದು ಬಂದ್ಬಿಡ್ತೇನೋ.
ಏನಾರು ಪ್ರಾಕ್ಟೀಸ್ ಮಾಡಿದ್ರೆ ಅದಕ್ಕೋಸ್ಕರ ಬೆಳಗ್ಗೆ ಏನಿಲ್ಲ.
ಎಲ್ಲ ಹೇಳ್ತೀವಿ. ನಮ್ಮ ಜಯಪ್ರಕಾಶ್ ಶೆಟ್ಟರ್ದಲ್ಲಿ ಈಗ ರಿಪಬ್ಲಿಕ್ ಟಿವಿಯಲ್ಲಿ ಇದ್ದಾರಲ್ಲ ಅವರು, ಕೆಲವೊಂದು ಎಕ್ಸಸೈಸ್ ಎಲ್ಲ ಹೇಳ್ಕೊಡೋ, ಏನು ಅನ್ನು ಅಂತ ಎಲ್ಲ ಏನೇನೋ ಹೇಳ್ಕೊಡೋರು. ಅದೆಲ್ಲ ನಾವು ಮಾಡ್ತಿರ್ಲಿಲ್ಲ. ಬಟ್ ಅದೇ ಹೋಗ್ತಾ ಹೋಗ್ತಾ ಅದು ಸರಿ ಹೋಗುತ್ತೆ ಅಂತ ಅನ್ಸುತ್ತೆ.
ಓಕೆ, ಇವಾಗ ಜರ್ನಲಿಸ್ಟ್ ಮತ್ತು ಒಂದು ಫೇಮಸ್ ಆ್ಯಂಕರ್ ಅಂತ ಹೇಳಿದಾಗ ಒಳ್ಳೆ ಪೊಲಿಟಿಷಿಯನ್ ಅಲ್ಲಿ ಒಂದು ಕಾಲ್ ಮಾಡಿ ಬನ್ನಿ ಸರ್ ಸ್ಟುಡಿಯೋಗೆ ಅಂತ ಹೇಳಿದರೆ ಸಾಮಾನ್ಯವಾಗಿ ಬರ್ತಾರೆ, ನಿಮ್ದು ಅವ್ರದ್ದು ಬಾಂಡಿಂಗ್ ಅಂದಾಗ. ಇವಾಗ ಜನರಿಗೆ ಹೆಂಗೆ ಥಾಟ್ ಇರುತ್ತೆ ಅಂತ ಹೇಳಿದರೆ, ಓ ಎಷ್ಟು ದುಡ್ಡು ಮಾಡಿದ್ದಾರೆ ರಾಧಕ್ಕ ಅವರು, ಹಾಗಾದರೆ ಕಾಮನ್ ಆಗಿ ಜನಗಳ ಕ್ವಶನ್ ಬರುತ್ತಲ್ಲ, ಹೆಂಗೆ ಮೇಡಮ್?
ನನ್ನ ಹತ್ರ ಒಂದು ಸ್ವಂತ ಮನೆ ಇಲ್ಲ, ಅಷ್ಟು ದುಡ್ಡು ಮಾಡಿದ್ದೀನಿ.
ನಿಜವಾಗ್ಲೂ
ಹೌದೌದೌದು
ಮೇಡಮ್, ಸ್ವಂತ ಮನೆ ಪ್ರತಿಯೊಬ್ಬರು ಕನ್ಸಲ್ವಾ? ಇಷ್ಟು ವರ್ಷ ಫೀಲ್ಡಲ್ಲಿ ಇದ್ದು.
ನಂದು ಕನಸೆ, ನಂದು ಕನಸೆ.
ಇನ್ನು ಕನಸಿನ್ನು ಈಡೇರಿಲ್ಲ.
ಈಡೇರಿಲ್ಲ.
ಓಕೆ, ಅಂದರೆ ಯಜಮಾನಿಗೂ ಒಳ್ಳೆ ಸಂಬಳ ಎಲ್ಲ ಬರುತ್ತೆ ಅಲ್ವಾ?
ಹ್ಞೂ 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 ನಾನು ತೊಗೊಂಡಿಲ್ಲ, ನನ್ನ ಸಂಬಳದಲ್ಲಿ ನಾನು ತೊಗೊಂಡಿಲ್ಲ.
ಓಕೆ, ನಿಮ್ಮ ಸಂಬಳ ಓಡಾಡೋದಕ್ಕೆ, ಇದಕ್ಕೆ, ಮ್ಯಾನೇಜ್ಮೆಂಟಿಗೆ ಇಷ್ಟಕ್ಕೆ.
ಅಂದರೆ ನೀವು ಹೇಳಿದ್ರಲ್ಲ ಎಷ್ಟು ದುಡ್ಡು ಮಾಡಿದ್ದಾರೆ ಅಂತ, ಅಷ್ಟು ದುಡ್ಡು ಮಾಡಿಲ್ಲ.
ಹಾಂ ಹಾಂ, ಅಷ್ಟು ದುಡ್ಡು ಇನ್ನೂ ಮಾಡಿಲ್ಲ ರಾಧಕ್ಕ. ಹಾಗಾದ್ರೆ.